ಹಾಗೆ ಇನ್ನೊಂದ್ಸತಿ ಹಾಕೋಣ.
ಬಿ.ಆರ್. ಅಂಬೇಡ್ಕರ್, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 68ನೇ ವರ್ಷದ ಪುಣ್ಯಸ್ಮರಣೆ ಪರಿನಿರ್ವಾಣ ದಿನವನ್ನು ಇವತ್ತು ಕರ್ನಾಟಕ ರಾಜ್ಯದ ಏನು ವಿಧಾನಸೌಧದ ಮುಂದೆ ಇರ್ತಕ್ಕಂಥ ಪುತ್ಥಳಿನ ಏನು ಪ್ರತಿ ವರ್ಷದಂತೆ ಈ ವರ್ಷವೂ ಅದ್ಧೂರಿಯಾಗಿ ಆಚರಣೆ ಮಾಡಲಾಗಿದೆ. ಬರೀ ವಿಧಾನಸೌಧ ಮುಂದೆನೇ ಅಲ್ಲ, ಇಡೀ ದಲಿತರು ಅಂದರೆ ಏನು ದಲಿತರು ಇರತಕ್ಕಂಥ ಎಲ್ಲ ಕಾಲೋನಿಗಳು ಮತ್ತು ಎಲ್ಲ ಜಾಗಗಳಲ್ಲೂ ಪ್ರತಿ ಬೆಂಗಳೂರು ಅಂತಲ್ಲ, ಕರ್ನಾಟಕದಾದ್ಯಂತ ದೇಶದಾದ್ಯಂತ ಇವತ್ತು ಈ ಪರಿನಿರ್ವಾಣ ದಿನವನ್ನು ಆಚರಣೆ ಮಾಡ್ತಾ ಇದ್ದೇವೆ. ಯಾಕಂದರೆ ನಾವು ನಮ್ಮ ದೇವರಾದಂಥ ಅಂಬೇಡ್ಕರನ್ನು ಕಳ್ಕೊಂಡಂಥ ದಿನ ಇವತ್ತು. ಆ ಕಳ್ಕೊಂಡಂಥ ದಿನ ನಾವೆಲ್ಲ ತಬ್ಬಲಿಯಾಗಿದ್ದೀವಿ ಅಂತ ಅಂದ್ಕೊಂಡಿದ್ರು ಅವರು ಬರೆದಂಥ ಏನು ಸಂವಿಧಾನ ಬರೆದಿದ್ದಾರೆ, ಆ ಸಂವಿಧಾನದಿಂದ ಇವತ್ತಿನ ದಿನ ನಾವು ತಲೆ ಎತ್ತಿ ನಡೀತಕ್ಕಂಥ ಒಂದು ಕೆಲಸವನ್ನು ಮಾನ್ಯ ಮುಖ್ಯಮಂತ್ರಿಗಳು ಸಹ ಈ ಏನು ಸಂವಿಧಾನ ರಕ್ಷಕ ಅಖಿಲ ಭಾರತ ರಾಷ್ಟ್ರೀಯ ಕಾಂಗ್ರೆಸ್ ಸಮಿತಿ ಪರಿಶಿಷ್ಟ ಜಾತಿ ವಿಭಾಗದ ಅಧ್ಯಕ್ಷರಾದ ಸನ್ಮಾನ್ಯ ರಾಜೇಶ್ ಲೋತೆ ಅವರ ನೇತೃತ್ವದಲ್ಲಿ ದೆಹಲಿಯಲ್ಲಿ ಮೊನ್ನೆ ಸಂವಿಧಾನ ರಕ್ಷಕ್ ಅಂಥೇಳಿ ಒಂದು ಅಭಿಯಾನವನ್ನು ಉದ್ಘಾಟನೆ ಮಾಡಿದ್ರು. ಅದು ಏನಂತಂದರೆ ಪ್ರತಿಯೊಂದು ಜಿಲ್ಲೆನಲ್ಲೂ ಪ್ರತಿಯೊಂದು ತಾಲೂಕಿನಲ್ಲೂ ಈ ಸಂವಿಧಾನ ರಕ್ಷಕ ಅಂಥೇಳಿ ಒಂದು ಏನು ಸಂವಿಧಾನ ರಕ್ಷಣೆ ಮಾಡ್ತಕ್ಕಂಥ ಒಂದು ಯುವಕನನ್ನು ಸೃಷ್ಟಿ ಮಾಡಬೇಕಂತೇಳಿ ಇವತ್ತಿನ ನಮ್ಮ ಅಖಿಲ ಭಾರತ ರಾಷ್ಟ್ರೀಯ ಕಾಂಗ್ರೆಸ್ನವರು ಇದನ್ನು ಮಾಡಿದ್ದಾರೆ. ಅದರಿಂದ ಇವತ್ತಿನ ನಾನು ಹೇಳೋದಿಷ್ಟೇ, ನಾವು ತಬ್ಬಲಿಗಳಾಗಿದ್ದೀವಿ. ಆದ್ದರಿಂದ ನಾವು ಎಚ್ಚೆತ್ಕೊಂಡು ಅತಿ ಇದರಿಂದ ಕೆಲಸ ಮಾಡಿದ್ರೆ ಮುಂದಿನ ದಿನಗಳಲ್ಲಿ ನಾವು ಅವರ ಆಶಯವನ್ನು, ಅವರ ಆಶಯದಲ್ಲಿ ಅವರ ದಾರಿನಲ್ಲಿ ನಡೆದು ಎಲ್ಲರಿಗೂ ದಾರಿದೀಪವಾಗುವಂಥ ಕೆಲಸವನ್ನು ಮಾಡಬೇಕಂತ ಈ ಸಂದರ್ಭದಲ್ಲಿ ಕೇಳ್ಕೊಳ್ತೀನಿ.